ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Dr Chethan Jagalur, ಶ್ರೀ ಉಜ್ವಲ Ayurveda ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡಬಹುದು, ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಇವತ್ತು ನಾನು ನಿಮ್ಗೆ ಅಸ್ತಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಸ್ತಮಾ ಅಂದ್ರೆ ಏನು, ಯಾಕಾಗತ್ತೆ, ಅದು ಆಗೋದ್ರಿಂದ ತುಂಬಾ ಕೆಮ್ಮು ನೆಗಡಿ ಬರುತ್ತಂತೆ. ಒಂದ್ ಸ್ವಲ್ಪ ವಾತಾವರಣದಲ್ಲಿ ಕೋಲ್ಡ್ ಬಂದ್ರು ಅಥವಾ ಈ ಶೀತಕಾಲದಲ್ಲೂ ಅಂತಂದ್ರೆ ಬೇಸಿಗೆ ಕಾಲದಲ್ಲೂ ಕೆಮ್ಮು ನೆಗಡಿ ಜಾಸ್ತಿ ಆಗುತ್ತಂತೆ. ಏನಿದು ವಿಚಿತ್ರ ಕಾಯಿಲೆ ಅಂತ ನೀವು ಅಂದ್ಕೊಂಡಿರ್ತೀರಲ್ವಾ, ಅದ್ರ ಬಗ್ಗೆ ಡೀಟೇಲ್ ತಿಳಿಸ್ಕೊಡ್ತೀನಿ. ಮತ್ತೆ ಅಸ್ತಮಾ ಮತ್ತೆ ಕೆಮ್ಮು ನೆಗಡಿ ಆದಾಗ ನೆಗ್ಲೆಕ್ಟ್ ಮಾಡ್ಬಿಟ್ಟಿರ್ತೀರಾ, ಅದಾದ್ಮೇಲೆ ಅಸ್ತಮಾ ಬಂದ್ಬಿಡುತ್ತೆ. ಸೊ ಇದೆಲ್ಲ ಕನ್ಫ್ಯೂಷನ್ಸ್ ಇರುತ್ತಲ್ವಾ, ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ಇದು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನೀವು ಕೂಡ ಮಾತಾಡ್ಬೋದು. ಮಾತಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ, ಮೇಲ್ಗಡೆ ನಂಬರ್ ಬರ್ತಾ ಇದ್ದಾರ, ಅದಕ್ಕೆ ಫೋನ್ ಮಾಡಿ ನನ್ನೊಟ್ಟಿಗೆ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಪಾಯಿಂಟ್ಮೆಂಟ್ ಬೇಕು, ಆಮೇಲೆ ಕಾರ್ಯಕ್ರಮ ಮುಗ್ದಾದ ನಂತರ ನನ್ನೊಟ್ಟಿಗೆ ಮಾತಾಡಕ್ಕೆ ಅದಕ್ಕೆಲ್ಲದಕ್ಕೂ ಅನುಕೂಲ ಆಗುತ್ತೆ. ಏನೋ ಅದ್ರ ಜೊತೆಗೆ ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಯಾವೆಲ್ಲ ಸಮಸ್ಯೆಗಳೊಟ್ಟಿಗೆ ನನ್ನ ಹತ್ರ ಮಾತಾಡ್ಬೋದು ಅಂತ ಹೇಳಿದ್ರೆ, ಒಂದು ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ. ಗ್ಯಾಸ್ಟ್ರಿಕ್ ಅಂತ ಹೇಳಿದ್ರೆ ಅನ್ನನಾಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಕಾಯಿಲೆಗಳು. ಇವಾಗ ಫಾರ್ ಎಕ್ಸಾಂಪಲ್ IBS ಅಂತ ಹೇಳ್ತೀವಿ, ಕ್ರಾನ್ಸ್ ಡಿಸೀಸ್ ಅಂತ ಹೇಳ್ತೀವಿ, ಈವನ್ ಗ್ಯಾಸ್ಟ್ರೈಟಿಸ್. ಗ್ಯಾಸ್ಟ್ರೈಟಿಸ್ ಅಂತ ತಕ್ಷಣ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. Because ಅದೇನಾಗುತ್ತೆ ಅಂತ ಹೇಳಿದ್ರೆ, ಒಂದೊಂದ್ಸರಿ ಅದಕ್ಕೆ Ayurveda ದಲ್ಲಿ ಗುಲ್ಮ ಅಂತ ಹೇಳ್ತೀವಿ. ಗುಲ್ಮ ಅಂದ್ರೆ ಬೆನ್ನು ಹಿಡ್ಕೊಳ್ಳೋದು, ಎದೆ ಹಿಡ್ಕೊಳ್ಳೋದು, ಮೀನ್ ಕಣ್ಣುಗಳು ಹಿಡ್ಕೊಳ್ಳೋದು, ಜೊತೆಗೆ ತಲೆ ಒಂದೊಂದ್ಸರಿ ನೋವು ಬರೋದು, ಹಾರ್ಟ್ ಅಟ್ಯಾಕ್ ಆಯ್ತಾ ಅಂತ ಹೋಗ್ಬಿಟ್ಟು ECG ಮಾಡಿಸ್ಕೊಳ್ಳೋದು, ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಏನೆಲ್ಲ ಮಾಡ್ಸಿರ್ತೀರಾ, ಲಾಸ್ಟಿಗೆ ಅದೇನೂ ವಾಸಿ ಆಗಲ್ಲ, ಎಲ್ಲ ನಾರ್ಮಲ್ ಇದೆ ಅಂತ ಒಂದು ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ಬಿಡ್ತಾರೆ. ಬಟ್ ಡಿಸೀಸ್ ಮಾತ್ರ ವಾಸಿ ಆಗಲ್ಲ. ಆದ್ರೆ ನೆನ್ಪಿಟ್ಕೊಳ್ಳಿ, Ayurveda ದಲ್ಲಿ 1.5 ತಿಂಗಳನ್ನಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು, ಗಾಬರಿ ಮಾಡೋದು ಅವಶ್ಯಕತೆ ಇಲ್ಲ. ಆ ತರ ಸಮಸ್ಯೆ ಇದ್ರು ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ನಾನು ಅವಾಗಲೇ ತಿಳಿಸ್ಕೊಟ್ಟೆ, ರೆಸ್ಪಿರೇಟರಿ ಡಿಸೀಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮೂಗಲ್ ದುರ್ಮಾಂಸ ಆಗಿರ್ಬೋದು, ಟಾನ್ಸಿಲೈಟಿಸ್ ಆಗಿರ್ಬೋದು, ಅಂದ್ರೆ ಗಂಟ್ಲಲ್ಲಿ ಗಡ್ಡೆಗಳಾಗಿರ್ಬೋದು, ಅಸ್ತಮಾ ಆಗಿರ್ಬೋದು, COPD ಅಂತ ಹೇಳ್ತೀವಿ, ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂತ. ಅಂದ್ರೆ ಎದೆಗೂಡಲ್ಲಿ ಅಂದ್ರೆ ಲಂಗ್ಸ್ ಅಲ್ಲಿ ಕೆಲವೊಂದ್ಸರಿ ಗಟ್ಟಿದೊಂಥರ ಕಫ ತರನೋ ಅಥವಾ ಒಂದ್ ಸ್ವಲ್ಪ ಹೊಗೆ ತರ ಕೂತ್ಕೊಂಡಿರುತ್ತೆ, ಆ ತರ ಕಾಯಿಲೆಗಳಿದ್ರು ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಜಾಯಿಂಟ್ ಗಳಿಗೆ ನೋವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಲಂಬರ್ ಸ್ಪಾಂಡ್ಲೋಸಿಸ್ ಆಗಿರ್ಬೋದು, ಅಂದ್ರೆ ಡಿಸ್ಕ್ ಬಲ್ಜ್ ಆಗ್ಬಿಟ್ಟಿರುತ್ತೆ, ಮೂಳೆಗಳು ಸೌದ್ಬಿಟ್ಟಿರುತ್ತೆ, ಮಂಡಿ ನೋವು ಬರ್ತಾ ಇರುತ್ತೆ, ಕಾಲೆಲ್ಲ ಜುಮ್ ಜುಮ್ ಅಂತ ಇರುತ್ತೆ, ಎಳಿಯೋದು ಜಗ್ಗೋದು ಆಗ್ತಾ ಇರುತ್ತೆ. ಅಂದ್ರೆ ಪಾರ್ಕಿನ್ಸನ್ಸ್ ಅಂತ ಹೇಳ್ತೀವಿ. ಪಾರ್ಕಿನ್ಸನ್ಸ್ ಅಂದ್ರೆ ಬ್ರೈನ್ ಸೆಲ್ಸ್ ವೀಕ್ ಆಗ್ತಾ ಇರುತ್ತೆ, ಒಂಥರ ಕೈಯೆಲ್ಲ ಶೇಕ್ ಆಗೋದು, ನಡ್ಕ ಆಗೋದು, ಆತರ ಆಗ್ತಾ ಇರುತ್ತೆ. ಆತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಮಾತಾಡ್ಬೋದು. ಬಟ್ ಜೊತೆಗೆ ವೆರಿಕೋಸ್ ವೇನ್ಸ್ ಆಗಿರುತ್ತೆ, ಅದಕ್ಕೆ ರಕ್ತನಾಳಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ವೆರಿಕೋಸ್ ವೇನ್ಸ್ ಅಲ್ಲಿ ಗಾಯಗಳಾಗತ್ತೆ ಅಥವಾ ಊತ ಬಂದಿರ್ಬೋದು, ಆ ತರ ಸಮಸ್ಯೆ ಇದ್ರೆ ನನ್ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಏನಾದ್ರೂ ಏನು ಹಾರ್ಟ್ ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಹಾರ್ಟ್ ಅಟ್ಯಾಕ್ಸ್ ಆಗಿರ್ಬೋದು, ಅಥವಾ ಪ್ರಿವೆನ್ಷನ್ ಮತ್ತೆ ಕ್ಯೂರೇಟಿವ್ ಈ ತರ ಸಮಸ್ಯೆ ನೊಟ್ಟಿಗೆ ಮಾತಾಡ್ಬೋದು. ಜೊತೆಗೆ ಗರ್ಭಚೀಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗಡ್ಡೆಗಳಾಗಿರ್ಬೋದು, ಅಥವಾ PCOD ಆಗಿರುತ್ತೆ, ಮಕ್ಕಳಾಗ್ತಾರಲ್ಲ, ಮತ್ತೆ ಗಂಡ್ ಮಕ್ಕಳಲ್ಲಿ ಒಂದ್ ಏನೋ ಸ್ಪರ್ಮ್ ಕೌಂಟ್ ಕಮ್ಮಿ ಇರುತ್ತೆ, ಮೈಗ್ರೇನ್ ಹೆಡ್ ಏಕ್ ಇರುತ್ತೆ, ಈ ರೀತಿ ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಮಾತಾಡ್ಬೋದು. ಅದಕ್ಕೆ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕೆಲವೊಂದ್ಸರಿ ಪಿತ್ತಕೋಶದಲ್ಲಿ ಕಲ್ಲಿರುತ್ತೆ, ಅದಕ್ಕೆ ಆಪರೇಷನ್ ಮಾಡ್ಬೇಕು ಅಂತ ತೆಗೆದಾಕ್ಬಿಡ್ತಾರೆ, ಲೈಫ್ ಟೈಮ್ ಸಫರ್ ಆಗ್ತೀರಾ. ಈ ರೀತಿ ಯಾವುದೇ ತರ ಆಪರೇಷನ್ ಮಾಡ್ಬೇಕು ಅಂತಂದಿದ್ರೆ ತುಂಬಾ ಕ್ರಾನಿಕ್ ಡಿಸೀಸ್ ಎಲ್ಲೂ ವಾಸಿ ಆಗ್ತಾ ಇಲ್ಲ ಅಂತಂದ್ರೂ ಕೂಡ ನಮ್ಮಲ್ಲಿ ವಾಸಿ ಮಾಡ್ಬೋದು. ಆ ತರ ಸಮಸ್ಯೆಗಳು ನೊಟ್ಟಿಗೆ ಮಾತಾಡ್ಬೋದು. ಮತ್ತೊಂದ್ಸರಿ ತಿಳಿಸ್ಕೊಡ್ತೀನಿ, ನಿಮ್ಗೆಲ್ಲ ಈ ತರ ಸಮಸ್ಯೆ ಇತ್ತು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಡೈರೆಕ್ಟ್ ಆಗಿ ಮಾತಾಡಕ್ ಅನುಕೂಲ ಆಗುತ್ತೆ. ಕೆಳಗಡೆ ನಂಬರ್ ಬರ್ತಾ ಇದ್ದೀರಾ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಎಲ್ಲೆಲ್ಲಿ ಸಿಗ್ತೀನಿ, ಯಾವಾಗ ಸಿಗ್ತೀನಿ, ಅಪಾಯಿಂಟ್ಮೆಂಟ್ಸ್ ಬೇಕು, ಅದೆಲ್ಲದ್ರ ಬಗ್ಗೆ ನಿಮ್ಗೆ ಏನೋ ತಿಳ್ಕೊಳ್ಳೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ನಾನು ಅವಾಗ್ಲೇ ತುಂಬಾ ಹೊತ್ತಿಂದ ಒಬ್ರು ಕಾಲರ್ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಸಮಯ ಕೊಡೋಣ. ಹಲೋ,
ಹಲೋ.
ಹಾ ಹೇಳಿ, ಏನ್ ಸಮಸ್ಯೆ ಇದೆ?
ಸರ್, ನಮಗೆ ತುಂಬ ಕೈ ಕಾಲೆಲ್ಲ ನರ್ವಸ್ ಥರ ಆಗುತ್ತೆ ಸರ್, ಶಕ್ತಿನೇ ಇಲ್ದಂಗೆ ಆಗ್ಬಿಡುತ್ತೆ.
ಓಕೆ, ಎಷ್ಟು ವರ್ಷ ನಿಮ್ಗೆ ಇವಾಗ?
ನಮಗೆ 42 ಸರ್.
ಯಾವೂರಿಂದ ಮಾತಾಡ್ತಿದ್ದೀರಾ?
ನಾವು ಮಧುಗಿರಿ ಸರ್.
ಮಧುಗಿರಿಯಿಂದ. ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ಒಂದ್ ಯಾವಾಗ ನಮ್ ಬಾಡಿ ಒಳಗೆ ವೀಕ್ನೆಸ್ ಬರ್ತಾ ಹೋಗುತ್ತೆ, ಅಂದ್ರೆ ಎಸ್ಪೆಷಲಿ ನರ್ವ್ ವೀಕ್ನೆಸ್ ಬರ್ತಾ ಹೋಗುತ್ತಲ್ಲ, ಅವಾಗ ಈ ರೀತಿ ಸಮಸ್ಯೆಗಳಾಗೋದು ಸರ್ವೇ ಸಾಮಾನ್ಯ. ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಕೆಲವೊಂದ್ಸರಿ ಬ್ರೈನ್ ಸೆಲ್ಸ್ ವೀಕ್ ಆಗ್ಬೋದು, ಕೆಲವೊಂದ್ಸರಿ ಪೆರಿಫೆರಲ್ ನ್ಯೂರೋಪತಿ ಅಂತ ಹೇಳ್ತೀವಿ, ಕೈಯಲ್ಲಿ ಮತ್ತೆ ಕಾಲಲ್ಲಿ ಇರ್ತಕ್ಕಂಥ ನರಗಳು ವೀಕ್ನೆಸ್ ಬರೋದು, ಆತರ ಆಗೋದ್ರಿಂದ ಯೂಶಲಿ ಏನಾಗುತ್ತೆ ಅಂದ್ರೆ ಕೈಯೆಲ್ಲ ಶೇಕ್ ಆಗ್ದಂಗಾಗತ್ತೆ, ನಡ್ಕ ಬಂದಂಗಾಗತ್ತೆ, ಕೈ ಕಾಲೆಲ್ಲ ಜುಮ್ ಜುಮ್ ಬಂದಂಗಾಗತ್ತೆ. ಈ ತರ ಆಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಆಬಗುಗ್ಗುಲು, ಶುಕ್ರ ಮಾತ್ರ ಕವಟಿ, ಮಹಾನಾರಾಯಣ ತೈಲ, ಆ ತರ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಸಮಸ್ಯೆ ಅನುಭವಿಸ್ತಾ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡೋದ್ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್, ಕೆಲವೊಂದ್ಸರಿ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ಹೇಳಿದ್ರೆ ಲೈಫ್ ಟೈಮ್ ಸಿಂಡೋಪ ಮಾತ್ರ ತಗೊಳ್ತಾ ಇರ್ತೀರಾ, ಆ ಟ್ಯಾಬ್ಲೆಟ್ ತಗೊಂಡಾಗ ಮಾತ್ರ ಸಮಾಧಾನವಾಗಿರ್ತೀರಾ, ಇಲ್ಲ ಅಂತಂದ್ರೆ ಸಿಂಪ್ಟಮ್ಸ್ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ, ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದು ಕೂಡ 100% ಶೂರ್. ಒಂದ್ 6 ಮಂತ್ಸ್ ಅಥವಾ 8 ಮಂತ್ಸ್ ಕರೆಕ್ಟ್ ಆಗಿ ಮೆಡಿಸಿನ್ಸ್ ತಗೊಳ್ಳೋದ್ರಿಂದ ಈವನ್ 4 ಸ್ಟೇಜ್ ಅಲ್ಲಿ ಇದ್ರು ಕೂಡ ನಾವು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ನೀವು ಮಧುಗಿರಿ ಅಂತ ಹೇಳಿದ್ರೆ ನಿಮಗೆ ಬೆಂಗಳೂರಲ್ಲಿ ಇರ್ತೀನಿ ಪ್ರತಿ ಗುರುವಾರ ಮತ್ತೆ ಶನಿವಾರ, ಅಂದ್ರೆ ಸೆಕೆಂಡ್ ಸ್ಯಾಟರ್ಡೆ ಬೆಂಗಳೂರಲ್ಲಿ ಇರ್ತೀನಿ. ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು. ಅದು ಇಲ್ಲ ಅಂತ ಹೇಳಿದ್ರೆ ಜಗಳೂರ್ ಹತ್ರ, ಚಿತ್ರದುರ್ಗ ಹತ್ರ ಜಗಳೂರಲ್ಲಿ, ಅಲ್ಲೂ ಕೂಡ ನಿಮ್ಗೆ ಹತ್ರನೇ ಆಗುತ್ತೆ, ಅಲ್ಲೂ ಕೂಡ ಬಂದು ಭೇಟಿ ಆಗ್ಬೋದು. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದೀನಿ ಎಲ್ಲ ಜಗಳೂರಲ್ಲಿ ಇರ್ತೀನಿ, ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು. ಜೊತೆಗೆ ಮುಂದಿನ ಶುಕ್ರವಾರ ಅಂದ್ರೆ 26ನೇ ತಾರೀಕು ಮೈಸೂರಲ್ಲಿ ಇರ್ತೀನಿ, 27ನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಆಕ್ಚುಲಿ ನಿನ್ನೆ ನಾನು ಹಾಸನಿಗೆ ಬರ್ಬೇಕಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಹಂಗಾಗ್ಬಿಟ್ಟು ನೆಕ್ಸ್ಟ್ ಶನಿವಾರ ಅಂದ್ರೆ 27ನೇ ತಾರೀಕು ಹಾಸನಲ್ಲೇ ಸಿಗ್ತೀನಿ. ಖಂಡಿತವಾಗ್ಲೂ ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಮತ್ತು ಇವಾಗ ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ ಅಸ್ತಮ ಬಗ್ಗೆ ಮಾತಾಡ್ತಾ ಇದ್ದೆ ಅಂತ. ಅಸ್ತಮ ಅಂದ್ರೆ ಏನು, ಯಾಕಾಗತ್ತೆ ಅಂತ ಹೇಳಿದ್ರೆ, ನೋಡಿ, ನಮ್ಮ ದೇಹದಲ್ಲಿ ಯಾವಾಗ ಕಫದಂಶ ಜಾಸ್ತಿ ಆಗ್ತಾ ಹೋಗುತ್ತಲ್ಲ, ಅವಾಗ ಅಂದ್ರೆ ಲಂಗ್ಸ್ ಅಲ್ಲಿ ಕಫ ತುಂಬ್ಕೊಂಡ್ಬಿಟ್ಟು ಈ ರೀತಿ ಅಸ್ತಮ ಆಗೋದು ಸರ್ವೇ ಸಾಮಾನ್ಯ. ಅಸ್ತಮ ಅಂದ್ರೆ ಏನ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಪಾರವತ್ ಇವ ಕೂಜನಂ ಅಂತ ಹೇಳ್ತೀವಿ. ಪಾರವತ್ ಇವ ಕೂಜನಂ ಅಂತ ಹೇಳಿದ್ರೆ ಪಾರಿವಾಳ ಹೆಂಗೆ ಗುರ್ಗುರ್ ಅಂತ ಸೌಂಡ್ ಬರ್ತಾ ಇರುತ್ತಲ್ಲ, ಅದೇ ರೀತಿನೇ ಗುರ್ಗುರ್ ಅಂತ ಸೌಂಡ್ ಬರ್ತಾ ಇರುತ್ತೆ. ನೀವು ಹೆಂಗೆ ಅಂದ್ರೆ ಮಾಮೂಲು ಉಸಿರಾಡಿದ್ರೆ ಸಾಕು ಆತರ ಸೌಂಡ್ ಬರೋದು ಸರ್ವೇ ಸಾಮಾನ್ಯವಾಗಿರುತ್ತೆ. ಸೊ ಅದ್ರ ಜೊತೆಗೆ ಕೆಮ್ಮು ನೆಗಡಿ ಜಾಸ್ತಿ ಇರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಕೆಮ್ಮು ನೆಗಡಿ ಆಗಿದೆ ಅಂತ ನೆಗ್ಲೆಕ್ಟ್ ಮಾಡಿರ್ತೀರ. ಆ ರೀತಿ ನೆಗ್ಲೆಕ್ಟ್ ಮಾಡಿದಾಗ ಮತ್ತೆ ನಿಮಗೆ ಈ ರೀತಿ ಅಸ್ತಮ ಬರೋದು ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಸೊ ಟೆನ್ಷನ್ ಮಾಡ್ಕೋಬೇಡಿ. ತುಂಬಾ ವರ್ಷಗಳಿಂದ ಸಫರ್ ಆಗ್ತಾ ಇರ್ತೀರಾ, ಯಾವಾಗಾದ್ರೂ ಚಿಕ್ಕ ಚಿಕ್ಕ ಮಕ್ಕಳನ್ನ ಈ ತರ ಅನುಭವಿಸ್ತಾ ಇರ್ತೀರಾ. ಕೆಲವೊಂದ್ಸರಿ ಇನ್ಹೇಲರ್ ತಗೋಬೇಕು ಅಥವಾ ಪಫ್ ತಗೋಬೇಕು ಅಂತ ಹೇಳಿರ್ತಾರೆ. ಸೊ ಆತರ ಪಫ್ ತಗೊಂಡ್ರು ಕೂಡ ವಾಸಿ ಆಗ್ತಾ ಇರಲ್ಲ. ಇದೇನಪ್ಪಾ ಇದು, ಎಷ್ಟು ವರ್ಷ ಅಂತ ತಗೊಳ್ಳೋಣ, ಅದು ಸ್ಟೀರಾಯ್ಡ್ಸ್ ಇರುತ್ತಂತೆ, ಮತ್ತೆ ಲೈಫ್ ಪ್ರಾಬ್ಲಮ್ ಆಗುತ್ತಂತೆ, ಈ ರೀತಿ ಎಲ್ಲ ಕೇಳ್ತಾ ಇರ್ತೀರಾ. ಆದ್ರೆ ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಹಂಗಾದ್ರೆ Ayurveda ಟ್ರೀಟ್ಮೆಂಟ್ ಏನ್ ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಇವಾಗ Ayurveda ಟ್ರೀಟ್ಮೆಂಟ್ ಅಲ್ಲಿ ಏನ್ ಮಾಡ್ಬೇಕು ಅಸ್ತಮಾಗೆ ಅಂತ ಹೇಳಿದ್ರೆ ನೋಡಿ, ನಾನು ಅವಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಲೈಫ್ ಟೈಮ್ ಅಂದ್ರೆ ಲೈಫ್ ಟೈಮ್ ಏನು ಮೆಡಿಸಿನ್ ತಗೊಳ್ಳೋದು ಬೇಡ. ಹಾರ್ಡ್ಲಿ ಒಂದ್ 3 to 6 months ವರೆಗೂ ನಾನು ಹೇಳ್ದಂಗೆ ಮೆಡಿಸಿನ್ಸ್ ಫಾಲೋ ಅಪ್ ಮಾಡಿದ್ರೆ ಲೈಫ್ ಅಲ್ಲೇ ಮತ್ತೆ ಅಸ್ತಮ ಬರಲ್ಲ ಅಂತಾನೆ ಹೇಳ್ಬೋದು. ಅದಕ್ಕೆ ಏನ್ ಹೇಳ್ತಾರೆ ಆಯುರ್ವೇದದಲ್ಲಿ ಅಂತ ಹೇಳಿದ್ರೆ, ಏನೋ ಈ ವಿರೇಚನಂ ಅಂತ ಹೇಳ್ತೇವೆ. ಅಂದ್ರೆ ತಮಕೇತು ವಿರೇಚನಂ ಅಂತ. ಅಂದ್ರೆ ನಮ್ ಬಾಡಿ ಒಳಗೆ ಈ ತಮಕ ಶ್ವಾಸ ಇತ್ತು ಅಂತ ಹೇಳಿದ್ರೆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ. ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ವಿರೇಚನ ಟ್ರೀಟ್ಮೆಂಟ್ ಅಂದ್ರೆ ಪಂಚಕರ್ಮ ಟ್ರೀಟ್ಮೆಂಟ್ ಅಲ್ಲಿ ಒಂದು ಮುಂಚೆ ಎಲ್ಲ ಹಾಸ್ಪಿಟ್ಲಿಗೆ ಬರ್ಬೇಕು, ಅಡ್ಮಿಟ್ ಆಗ್ಬೇಕು ಅಂತೆಲ್ಲ ಇರ್ತಾ ಇತ್ತು, ಅಥವಾ ದಿನ ಬಂದೋಗ್ಬೇಕು ಅಂತೆಲ್ಲ ಇರ್ತಾ ಇದ್ರು. ಆದ್ರೆ ಇವಾಗ ಏನ್ ಅವಶ್ಯಕತೆ ಇಲ್ಲ. ನೀವು ನಮ್ಮ ಹಾಸ್ಪಿಟಲ್ ಏನ್ ಮಾಡ್ತೀವಲ್ವಾ, ಅದು ಡೋಸ್ ಅಡ್ಜಸ್ಟ್ ಮಾಡ್ಬಿಟ್ಟು ನಿಮ್ ಮನೇಲೆ ಕೊಟ್ಟಿರ್ತೀವಿ, ನೀವು ಮನೇಲೆ ಮಾಡ್ಕೋಬಹುದು. ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ 1 2 3 4 ಅಂತ ಒಂದು ಮೆಡಿಕೇಟೆಡ್ ತುಪ್ಪ ಇರುತ್ತೆ. ಅದನ್ನ ಬಿಸಿನೀರಲ್ಲಿ ಇಡ್ಬೇಕು. ಇಟ್ಟಾದ್ಮೇಲೆ ಆ ತುಪ್ಪ ಕರಗತ್ತೆ. ಕರಗಿದ್ಮೇಲೆ ಬೆಳಗ್ಗೆ 8 ಗಂಟೆಗೆ ಖಾಲಿ ಹೊಟ್ಟೆಲಿ ಅಷ್ಟು ಕುಡಿತೀರ. ಅವಾಗ ಏನಾಗತ್ತಂದ್ರೆ ಆ ಘೃತ ಡೈಜೆಸ್ಟ್ ಆಗ್ಬಿಟ್ಟು ಈಚ್ ಅಂಡ್ ಎವರಿ ಸೆಲ್ಲಿಗೆ ಹೋಗುತ್ತೆ. ಅಲ್ಲಿರ್ತಕ್ಕಂಥ ದೋಷಗಳು, ಟಾಕ್ಸಿನ್ಸ್, ಪಿತ್ತದಂಶ, ಕಫದಂಶ ಎಲ್ಲದನ್ನೂ ಜಾಸ್ತಿ ಮಾಡುತ್ತೆ. ನೆಕ್ಸ್ಟ್ 3 ದಿವಸ ಅಂದ್ರೆ 5, 6, 7ನೇ ದಿವಸ ಇದ್ರಲ್ಲೊಂದು ಆಯಿಲ್ ಇರುತ್ತೆ. ಆಯಿಲ್ ತಲೆಯಿಂದ ಕಾಲರ್ಗೂ ಎಣ್ಣೆ ಹಚ್ಕೋಬೇಕು, ಮಸಾಜ್ ಮಾಡ್ಬೇಕು, ಬಿಸಿಲು ಅಡ್ಡಾಡ್ಬೇಕು. ಆಮೇಲೆ ಒಂದು ಟೇಬಲ್ ಕೆಳಗಡೆ ಬಿಸಿನೀರ್ ಇಡಬೇಕು, ಒಂದ್ ಕೊಚ್ಕೊಂಡ್ ಕುತ್ಕೋಬೇಕು. ಅವಾಗ ಏನಾಗತ್ತಂದ್ರೆ ಆ ದೋಷಗಳೆಲ್ಲ ಕರಗ್ಬಿಟ್ಟು ಅನ್ನ ನಾಳಕ್ ಬರುತ್ತೆ. ಲಾಸ್ಟ್ನೇ ದಿವಸ ಒಂದೆರಡು ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಂಡು ಒಂದೆರಡು ಲೀಟರ್ ತಣ್ಣೀರ್ಗೆ ಗ್ಲೂಕೋಸ್ ಪುಡಿ ಮಿಕ್ಸ್ ಮಾಡಿ ಆ ನೀರ್ನ ಕುಡಿತಾ ಬರ್ತೀರಾ. ಅವಾಗ ಲೂಸ್ ಮೋಷನ್ ಆಗುತ್ತೆ. ಒಂದ್ 5 ಸರಿ, 10 ಸರಿ, 15 ಸರಿ, 20 ಸರಿಗೂ ಲೂಸ್ ಮೋಷನ್ ಆಗುತ್ತೆ. ಎಷ್ಟ್ ಸರಿ ಆದ್ರೂ ಒಳ್ಳೇದೇ. ಯಾಕೆ ಅಂದ್ರೆ ಬಾಡಿಲಿ ಇರ್ತಕ್ಕಂತ ಎಲ್ಲಾ ಟಾಕ್ಸಿನ್ಸ್ ಎಲ್ಲ ಬೇದಿ ಮುಖಾಂತರ ಹೊರಗಡೆ ಹೋಗುತ್ತೆ. ಅದೊಂದ್ 8 ದಿವಸ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟ್ ಆದ್ಮೇಲೆ ಹರಿದ್ರಾದಿ ಚೂರ್ಣ, ಪಾಚನಾಮೃತ ಕಷಾಯ, ಕಲ್ಯಾಣಕ್ಷರ, ರಾಸ್ನಾದಿ ಲೇಪ ಮತ್ತೆ ಗಂಧಕವಟಿ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ನಮ್ ಬಾಡಿ ಒಳಗಿರ್ತಕ್ಕಂಥ ಹಿಸ್ಟಮೈನ್ಸ್ ಏನಿರುತ್ತಲ್ಲ ಅದು ನಾರ್ಮಲ್ ಆಗೋದ್ರ ಜೊತೆಗೆ ಈ ಅಸ್ತಮ ಕೂಡ ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಪ್ರತಿ ಗುರುವಾರ ನಾನು ಬೆಂಗಳೂರು ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ನೀವು ನೇರವಾಗಿ ಬಂದು ಭೇಟಿಯಾಗ್ಬೋದು. ಈ ಕಾರ್ಯಕ್ರಮ ಮುಗ್ದಾದ ನಂತರ ಕೂಡ ಮಲ್ಲೇಶ್ವರಂ ಅಲ್ಲಿ ಇರ್ತೀನಿ, ಅಲ್ಲಿ ಬಂದು ಭೇಟಿಯಾಗಿ. ಏನು ಮುಂದಿನ ಶುಕ್ರವಾರ ಅಂದ್ರೆ 26ನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಇನ್ನು 27ನೇ ತಾರೀಕು ಹಾಸನಲ್ಲಿ ಇರ್ತೀನಿ. Because ನಿನ್ನೆ ನಾನು ಹಾಸನಲ್ಲಿ ಇರ್ಬೇಕಿತ್ತು, ಆಕ್ಚುಲಿ ಕಾರಣಾಂತರಗಳಿಂದ ಬರಕ್ಕಾಗಿರ್ಲಿಲ್ಲ. ಸೊ ಹಂಗಾಗಿ 27ನೇ ತಾರೀಕು ಅಂದ್ರೆ ಮುಂದಿನ ಶನಿವಾರ ನಾನು ಹಾಸನಲ್ಲಿ ಸಿಗ್ತೀನಿ, ಅಲ್ಲಿ ನೇರವಾಗಿ ಬಂದು ಭೇಟಿ ಆಗ್ಬೋದು. ಗುರುವಾರ ಶುಕ್ರವಾರ ಬಿಟ್ಟು ಉಳುಕಿದ್ದಿನೆಲ್ಲ ಜಗಳೂರಲ್ಲಿ ಇರ್ತೀನಿ, ಅಲ್ಲಿ ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇದು ಏನೋ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ
ಹಲೋ ಸರ್, ತಲೆನೋವು ಬರುತ್ತೆ.
ಅಮ್ಮ, ಏನ್ ತೊಂದರೆ ಇದೆ ಅಮ್ಮ?
ತಲೆನೋವು.
ತಲೆನೋವು ಬರುತ್ತಾ? ಓಕೆ, ಇವಾಗ ನೋಡಿ, ತಲೆನೋವು ಅಂದಿದ ತಕ್ಷಣ ತುಂಬಾ ತರ ತಲೆನೋವು ಸ್ಟಾರ್ಟ್ ಆಗುತ್ತೆ. ಒಂದು ಮೈಗ್ರೇನ್ ಹೆಡ್ಏಕ್ ಅಂತ ಹೇಳ್ತೀವಿ, ಟೆನ್ಷನ್ ಹೆಡ್ಏಕ್ ಅಂತ ಹೇಳ್ತೀವಿ, ಜೊತೆಗೆ ಗ್ಯಾಸ್ಟ್ರಿಕ್ ಹೆಡ್ಏಕ್ ಆಗಿರುತ್ತೆ. ಸೊ ಇನ್ನೊಂದು ಕಾನ್ಸಂಟ್ರೇಷನ್ ಹೆಡ್ಏಕ್ ಅಂತ ಹೇಳ್ತೀವಿ. ಇದೆಲ್ಲ ಏನು, ಯಾವ ರೀತಿ ಇದು ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಿಮಗೆ ಪದೇ ಪದೇ ತಲೆನೋವು ಮುಂದ್ಗಡೆ ಬರ್ತಾ ಇದೆ ಅಂದ್ರೆ ಹಣೆ ಹತ್ರ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಕಾನ್ಸಂಟ್ರೇಷನ್ ಹೆಡ್ಏಕ್ ಆಗಿರುತ್ತೆ. ನೀವ್ ಯಾವಾಗ್ಲೂ ಮೊಬೈಲ್ ನೋಡೋದ್ರಿಂದ ಅಥವಾ ಟಿವಿ ನೋಡೋದ್ರಿಂದ, ಒಂದೇ ಕಡೆ ಕಾನ್ಸಂಟ್ರೇಷನ್ ಮಾಡೋದ್ರಿಂದ ನಿಮಗೆ ಈ ಕಾನ್ಸಂಟ್ರೇಷನ್ ಹೆಡ್ಏಕ್ ಬರುತ್ತೆ. ಇನ್ನೊಂದು ಮೈಗ್ರೇನ್ ಹೆಡ್ಏಕ್ ಅಂತ ಆಗುತ್ತೆ. ಮೈಗ್ರೇನ್ ಹೆಡ್ಏಕ್ ಅಂದ್ರೆ ಏನು ಅಂತ ಹೇಳಿದ್ರೆ ನೋಡಿ, ಬ್ರೈನಿಗೆ ಸಪ್ಲೈ ಮಾಡ್ತಕ್ಕಂತ ರಕ್ತನಾಳಗಳಿದಾವಲ್ಲ, ಅಲ್ಲೊಂದು ಕೆಮಿಕಲ್ ಸೆಕ್ರೇಷನ್ಸ್ ಆಗ್ಬಿಟ್ಟು ಊತ ಬಂದು ಈ ರೀತಿ ಸಮಸ್ಯೆ ಆಗುತ್ತೆ. ಅದ್ ಯಾವ ರೀತಿ ತಲೆನೋವು ಕಾಣಿಸ್ಕೊಳ್ಳುತ್ತೆ ಅಂದ್ರೆ, ಎರಡು ಲಲಾಟ ಅಂತ ಹೇಳ್ತೀವಿ, ಇಲ್ಲಿ ಟಪ್ ಟಪ್ ಅಂತ ಹೊಡ್ಕೊಳ್ಳುತ್ತೆ, ಜೊತೆಗೆ ಅರ್ಧ ತಲೆನೋವು ಬರುತ್ತೆ. ಇದು ಮೈಗ್ರೇನ್ ಹೆಡ್ಏಕ್ ಲಕ್ಷಣಗಳಾಗಿರುತ್ತೆ. ಇನ್ನೊಂದು ಕೆಲವು ಕಣ್ಣಿಗೆ ಏನಾದ್ರು ಸಮಸ್ಯೆ ಐತಂದ್ರೆ ಇಲ್ಲಿ ಹಿಂದ್ಗಡೆ ಹಾಸ್ಪಿಟಲ್ ನೋವು ಅಂತ ಇರುತ್ತೆ, ಅಲ್ಲಿ ತಲೆನೋವು ಬರುತ್ತೆ. ಈ ನೆತ್ತಿ ಮೇಲೆ ಅಂದ್ರೆ ತಲೆನೋವು ಬರ್ತಾ ಇದೆ ಅಂದ್ರೆ ನಿಮಗೆ ಟೆನ್ಷನ್ ಹೆಡ್ಏಕ್ ಆಗಿರುತ್ತೆ. ಸೊ ನಾನು ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಯಾವ ರೀತಿ ನೀವು ಹೆಡ್ಏಕ್ ಬರ್ತಾ ಇದೆ ಅಂತ. ಸೊ ಅದನ್ನೆಲ್ಲ ನೋಡ್ಕೊಂಡು ಕರೆಕ್ಟ್ ಆಗಿ ಮೆಡಿಸಿನ್ಸ್ ಎಲ್ಲ ತಗೊಂಡ್ರೆ ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಮೈಗ್ರೇನ್ ಹೆಡ್ಏಕ್ ಬಗ್ಗೆ ನಾನು ಇವಾಗ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಏನೋ ಅದಕ್ಕೆ ಏನೇನ್ ಮೆಡಿಸಿನ್ ತಗೋಬೇಕು ಅಂದ್ರೆ ವಿರೇಚನ ಅಂತ ಒಂದು ಟ್ರೀಟ್ಮೆಂಟ್ ಇರುತ್ತೆ, ನಾನು ಅವಾಗ್ಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿರೇಚನ ಟ್ರೀಟ್ಮೆಂಟ್ ಆದ್ಮೇಲೆ ಕಲ್ಯಾಣಕ್ಷಾರ, ಅವಿಪತ್ತಿಕರ ಚೂರ್ಣ, ಮಹಾನಾರಾಯಣ ತೈಲ, ಎಷ್ಟಿ ಮಧು ತೈಲ, ಆ ರೀತಿ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ನಿಮಗೆ ಎಷ್ಟೇ ವರ್ಷಗಳಿಂದ ಮೈಗ್ರೇನ್ ಹೆಡ್ಏಕ್ ಬಂದಿದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೋಡಿ ನೇರವಾಗಿ ಮಾತಾಡ್ಬೋದು. ನೇರವಾಗಿ ಮಾತಾಡ್ಬೇಕು ಅಂದ್ರೆ ಮೇಲ್ಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡಿ. ನಿಮ್ದು ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಕೆಳಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡೋದ್ರಿಂದ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ, ಅಪಾಯಿಂಟ್ಮೆಂಟ್ ಯಾವಾಗ ಸಿಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ ತಿಳ್ಕೊಂಡು ನೀವು ನೇರವಾಗಿ ಬರಕ್ ನಿಮ್ಗೆ ಅನುಕೂಲ ಆಗುತ್ತೆ. ಜೊತೆಗೆ ಏನೋ ನಿಮಗೆ ಕಾರ್ಯಕ್ರಮ ಮುಗ್ದೋಗಿದೆ, ನನ್ಗೇನು ಏನೋ ಫೋನ್ ನಂಬರ್ ಏನು ಇಲ್ಲ ಅಂತ ಹೇಳಿದ್ರೆ ನೀವು ಜಸ್ಟ್ Dr chethan jagalur ಅಂತ ಯೂಟ್ಯೂಬ್ ಅಲ್ಲಾಗ್ಲಿ ಅಥವಾ ಗೂಗಲ್ ಅಲ್ಲಾಗ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ನೀವೆಲ್ಲೇ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ನೀವು Dr chethan jagalur ಅಂತ ಕೊಡಿ, ಅದಕ್ಕೆ ಎಲ್ಲಾ ತರ ಡೀಟೇಲ್ಸ್ ಬರುತ್ತೆ. ಜೊತೆಗೆ ಎಷ್ಟೊಂದು ಆರೋಗ್ಯ ಟಿಪ್ಸ್ ಎಲ್ಲ ಅದರಲ್ಲಿ ವಿಡಿಯೋಸ್ ಎಲ್ಲ ಇರುತ್ತೆ, ಅದನ್ನು ಕೂಡ ನೋಡ್ಕೊಂಡು ನೀವು ಕರೆಕ್ಟ್ ಫಾಲೋ ಅಪ್ ಮಾಡ್ಕೊಂಡು ನಿಮ್ಮ ಆರೋಗ್ಯನ ಕಾಪಾಡ್ಕೋಬಹುದು ಅಂತ ತಿಳಿಸ್ತಾ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ
ಹಲೋ, ನಮಸ್ಕಾರ ಡಾಕ್ಟರ್.
ಹೇಳಿ, ಏನ್ ಸಮಸ್ಯೆ ಇದೆ? ಯಾವರಿಂದ ಮಾತಾಡ್ತಿರೋದು? ಏನ್ ಸಮಸ್ಯೆ ಇದೆ?
ನಾವು ಬೀದರಿಂದ.
ಹೇಳಿ.
ಡಾಕ್ಟರ್, ನಮ್ಮ ಮಂಡಿ ಚಿಪ್ಪು ಅಂತ ಕಾಲು ಆಡ್ತಿದ್ರೆ ಒಂಥರ ಕರಕರ ಅಂತ ಸೌಂಡ್ ಬರುತ್ತೆ.
ಓಕೆ
ಮತ್ತೆ ಅದು ಮಸಲ್ ಒಂಚೂರು ಹಿಡ್ಕೊಂಡಂಗೆಲ್ಲ ಆಗುತ್ತೆ.
ಓಕೆ ಓಕೆ ನೋಡಿ, ಅದು ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳಿದ್ರೆ ಮಂಡಿಗಳ ಚಿಪ್ಪಲ್ಲಿ ಯಾವಾಗ ಸವಿತಾ ಬರುತ್ತೆ ನೋಡಿ, ಎರಡು ಮೂಳೆಗಳ ಮಧ್ಯದಲ್ಲಿ ಒಂದು ಆಯಿಲ್ ಕಂಟೆಂಟ್ ಇರುತ್ತೆ. ಅದಕ್ಕೆ ಕೀಲೆಣ್ಣೆಗೆ ನಾವ್ ಹೆಂಗೆ ಏನೋ ಗಾಡಿಗಳಿಗೆಲ್ಲ ಕೀಲೆಣ್ಣೆ ಯಾವ ರೀತಿ ಇರುತ್ತಲ್ಲ ಅದೇ ರೀತಿನೇ ಅದು ಲೂಬ್ರಿಕೇಟಿಂಗ್ ಆಯಿಲ್ ಆಗಿರುತ್ತೆ. ವಯಸ್ಸಾಗ್ತಾ ಆಗ್ತಾ ಸವಿತಾ ಬರುತ್ತೆ. ಸವಿತಿದಂಗೆ ಮೂಳೆಗಳು ಫ್ರಿಕ್ಷನ್ ಆಗ್ಬಿಟ್ಟು ಈ ರೀತಿ ನೋವಾಗೋದು ಸರ್ವೇ ಸಾಮಾನ್ಯ. ಅದಕ್ಕೆ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತೀವಿ. Grade 1, grade 2, grade 3, grade 4 osteoarthritis ಅಂತ ಹೇಳ್ತೀವಿ. ಅವುಗಳಿದ್ದಾಗ ಮೂಳೆಗಳು ಓಡಾಡುವಾಗ ಕರ್ಕರ್ ಅಂತ ಸೌಂಡ್ ಬರೋದು, ಕೆಳಗಡೆ ಕುತ್ಕೊಳಕ್ಕಾಗಲ್ಲ, ಮೇಲ್ಗಡೆ ಎದ್ದೇಳಕ್ಕಾಗಲ್ಲ, ಈ ರೀತಿ ಎಲ್ಲ ಸಮಸ್ಯೆಗಳಾಗೋದು ಸರ್ವೇ ಸಾಮಾನ್ಯ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ನೀವ್ ಏನೇ ಟ್ಯಾಬ್ಲೆಟ್ ತಗೊಂಡ್ರು ಏನೇ ಆದ್ರೂ ತಾತ್ಕಾಲಿಕ ಮಾತ್ರ ಅಲ್ಲಿ ಕಮ್ಮಿ ಆಗಿರುತ್ತೆ, ಮತ್ತೆ ಬಂದ್ಬಿಡುತ್ತೆ. ಆದ್ರೆ ಆಯುರ್ವೇದದಲ್ಲಿ ಹಂಗಲ್ಲ. ಒಂದ್ 6 ತಿಂಗಳು ಆಬಗುಗ್ಗುಲು, ಮಹಾನಾರಾಯಣ ತೈಲ, ಅಶ್ವಗಂಧ ಚೂರ್ಣ, PTG ಘೃತ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿ ಮೂಳೆಗಳು ಉತ್ಪತ್ತಿ ಆಗ್ಬಿಟ್ಟು ಕಂಪ್ಲೀಟ್ ನಾರ್ಮಲ್ ಆಗುತ್ತೆ. ಏನೂ ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇವಾಗ ಅಸ್ತಮಾಗೆ ಏನ್ manemaddu ಮಾಡ್ಕೋಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಈ ಅಸ್ತಮ ಆಗಿತ್ತು ಅಂತ ಹೇಳಿದ್ರೆ ಏನ್ manemaddu ಮಾಡ್ಕೋಬೇಕು ಅಂತ ಹೇಳಿದ್ರೆ, ನೆನ್ಪಿಟ್ಕೊಳ್ಳಿ, ಶೀತ ನೆಗಡಿ ಜಾಸ್ತಿ ಆಗೋದು ಸರ್ವೇ ಸಾಮಾನ್ಯ. ಆ ಸ್ಟೇಜ್ ಅಲ್ಲೇ ನೀವು ವಾಸಿ ಮಾಡ್ಕೊಳ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅಸ್ತಮಾಗಿ ಕನ್ವರ್ಟ್ ಆಗೋದನ್ನ ಅವಾಯ್ಡ್ ಮಾಡ್ಬೋದು. ಅಂದ್ರೆ ಏನ್ ಸಿಂಪಲ್ ಆಗಿರ್ತಕ್ಕಂಥ manemaddu ಏನು ಅಂತ ಹೇಳಿದ್ರೆ, ಅರ್ಶಿನ ಮತ್ತೆ ಕಲ್ಸಕ್ಕರೆ ಎರಡನ್ನು ಪೌಡರ್ ಮಾಡ್ಬಿಟ್ಟು ಅದನ್ನ ಒಂದ್ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಲಿ, ಲವಂಗ ಹಾಕ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಳ್ಳಿ. ಅದನ್ನ ದಿನಾ ಒಂದೊಂದ್ ಚಮಚ ಹಾಲಲ್ಲಿ ಹಾಕಿ ತಗೊಳ್ತಾ ಬನ್ನಿ. ಖಂಡಿತವಾಗ್ಲೂ ಈ ಶೀನು ನೆಗಡಿ ಕಮ್ಮಿ ಆಗುತ್ತೆ, ಜೊತೆಗೆ ಅಸ್ತಮ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಇವಾಗ ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು, ಯಾವುದೇ ತರ ಸಮಸ್ಯೆ ಇದ್ರೂ ನೊಟ್ಟಿಗೆ ಹಂಚ್ಕೋಬಹುದು ಅಂತ ಹೇಳ್ತಾ, ಇವಾಗ ಶ್ರೀ ಉಜ್ವಲ Ayurveda ಕಾರ್ಯಕ್ರಮ ನೋಡ್ಬಿಟ್ಟು ಹಲವಾರು ಜನ ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಅವ್ರು ವಾಸಿ ಮಾಡ್ಕೊಂಡ್ರು ಅವ್ರ ನಿದರ್ಶನ ಹೇಳ್ತಾ ಇದಾರೆ. ಅವ್ರಿಗೆ ಏನಾಗಿತ್ತು, ಯಾಕಾಗಿತ್ತು, ಹೆಂಗೆ ವಾಸಿ ಮಾಡ್ಕೊಂಡ್ರು ಅಂತ ನೋಡ್ಕೊಂಬರೋಣ ಬನ್ನಿ.
ಸರ್, ನನ್ನ ಹೆಸರು ಕಾಂತರಾಜ್ ಅಂತ. ನನಗೆ ಇದು ಸ್ಟೋನ್ ಪ್ರಾಬ್ಲಮ್ ಇತ್ತು. ಇದು ಲೆಫ್ಟ್ ರೈಟ್ ಸೈಡ್ ನೋವು ಬರ್ತಾ ಇತ್ತು ಯಾವಾಗ. ಆಮೇಲೆ ಸ್ವಲ್ಪ ಬೀಜ ಬೇರೆ ಸ್ವಲ್ಪ ದಪ್ಪ ಆಗ್ಬಿಟ್ಟಿತ್ತು. ಆಮೇಲೆ ನನ್ನ ಪ್ರೋಸ್ಟೇಟ್ ಬೇರೆ ಎನ್ಲಾರ್ಜ್ ಆಗಿತ್ತು. ಇದೆಲ್ಲ ಇರೋದು ನಾನು ನಮ್ಮ ಮನೆ ಹತ್ರ ಒಂದು ಡಾಕ್ಟ್ರಿಗೆ ತೋರಿಸ್ದೆ. ಅವ್ರು ಹೇಳಿದ್ರು ನಿಮ್ಗೆ ಸ್ವಲ್ಪ ಆಪರೇಷನ್ ಆಗ್ಬೇಕಾ ಬರುತ್ತೆ ಅಂತ ಹೇಳಿದ್ರು. ಆಪರೇಷನ್ ಮಾಡಿದ್ರೆ ನಿಮ್ಗೆ ಇದೆಲ್ಲ ಹೋಗುತ್ತೆ ಅಂತ ಹೇಳಿದ್ರು. ಕೆಲವು ಡಾಕ್ಟರ್ ಏನ್ ಪರವಾಗಿಲ್ಲ, ಚಿಕ್ಕ ಆಪರೇಷನ್ ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ ಅಂತ ಹೇಳಿದ್ರು. ಆದ್ರೂ ನನಗೆ ಆಪರೇಷನ್ ಮಾಡಿಸ್ಕೊಳ್ಳೋದು ಯಾಕೋ ಸ್ವಲ್ಪ ಭಯ ಇತ್ತು, ಮಾಡಿಸ್ಕೊಳ್ಳೋದ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೆ. ಅವಾಗ ನಾನು ayush tv Jagalur sir, Chethan Jagalur sir ಅವರ ಪ್ರೋಗ್ರಾಮ್ ನೋಡಿದೆ. ಆ ಪ್ರೋಗ್ರಾಮ್ ನೋಡಿದ್ರೆ ನನ್ಗೆ ಇಲ್ಲಿ ಹೋಗಿ ತೋರಿಸ್ಬೇಕು ಅಂತ ಅನ್ಸುತ್ತೆ ಅನಿಸ್ತು. ಅವ್ರು ಹೇಳ್ತಾ ಇದ್ದಿದ್ದೆಲ್ಲ ನೋಡ್ಕೊಂಡೆ, ನನಗೆ ಬಹಳ ಇಷ್ಟವಾಯ್ತು, ತೋರಿಸ್ದೆ. ಅವಾಗ ಜಗಳೂರ್ ಸರ್ ಅನ್ನು ನಾನು ಬಂದು ಮೀಟ್ ಮಾಡಿ ಬೆಂಗಳೂರಿನಲ್ಲೇ ಮಲೇಷ್ಯಾನಲ್ಲಿ ಮೀಟ್ ಮಾಡಿ ಆಮೇಲೆ ಅಲ್ಲಿಂದ ಅವ್ರನ್ನ ಟ್ರೀಟ್ಮೆಂಟ್ ನನ್ನ ವಿಷಯನಲ್ಲಿ ಹೇಳಿದೆ. ಅವ್ರು ನನಗೆ ಮೆಡಿಸಿನ್ಸ್ ಅನ್ನೆಲ್ಲ ಕರೆಕ್ಟಾಗಿ ಕ್ಲಿಯರ್ ಆಗಿ ಕೊಟ್ಟರು. ಕೊಟ್ಟಂತ ಒಂದು ತಿಂಗಳಿಗೆ ನನಗೆ ಒನ್ ಟೈಮ್ ಮೆಡಿಸಿನ್ ತಗೊಂಡು ಒಂದು ತಿಂಗಳಿಗೆ ನನಗೆ ಸಾಕಷ್ಟು ಸುಧಾರಣೆ ಕಂಡುಬಿಟ್ಟೆ. ಒಂದು ನೋವುಗಳೆಲ್ಲ ಕಡಿಮೆ ಆಗುತ್ತೆ ಒಂದೇ ತಿಂಗಳಿಗೆ. ಆದ್ರಿಂದ ನನ್ಗೆ ಅವಾಗ ಅನ್ನಿಸ್ತು, ಇದನ್ನಂತ ಒಂದು ಪ್ರೋಗ್ರಾಮ್ ಅನ್ನ ನಮ್ಮ ಜಗಳೂರು ಸರ್ ಅವರು ನನಗೆ ayush tv ತೋರಿಸ್ಕೊಟ್ಟಿದ್ದಕ್ಕೆ ಅವರಿಗೂ ನನ್ನ ಧನ್ಯವಾದಗಳು ಮತ್ತು ಜಗಳೂರು ಸರ್ ನನ್ನ ಧನ್ಯವಾದಗಳು ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಗೂ ಕೂಡ ಈ ತರ ಸಮಸ್ಯೆ ಇತ್ತು ಅಂದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಕೆಳಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರಿಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು. ಮೇಲ್ಗಡೆ ನಂಬರ್ ಬರ್ತಾ ಇದಲ್ಲ, ಆ ನಂಬರ್ಗೆ ಫೋನ್ ಮಾಡೋದ್ರಿಂದ ಪ್ರತಿ ಗುರುವಾರ ಮತ್ತೆ ಶನಿವಾರ ಮತ್ತೆ ಭಾನುವಾರ ನೇರ ಪ್ರಸಾರ ಕಾರ್ಯಕ್ರಮ ಪ್ರತಿ 1 ಗಂಟೆಯಿಂದ ಪ್ರಸಾರವಾಗ್ತಾ ಇರುತ್ತೆ. ಆವಾಗ ಕೂಡ ನೀವು ಕೂಡ ಅಥವಾ ನಿಮ್ ಫ್ರೆಂಡ್ಸ್ ಯಾರಾದ್ರೂ ಮಾತಾಡ್ಬಿಟ್ಟು ನಾನು ಅದ್ ಯಾವ್ದೇ ತರ ಸಮಸ್ಯೆ ಇದ್ರು ವಾಸಿ ಮಾಡ್ಕೋಬಹುದು. ಜೊತೆಗೆ ಪ್ರತಿ ಗುರುವಾರ ಬೆಂಗಳೂರಲ್ಲಿ ಸಿಗ್ತೀನಿ. ಬೆಳಗ್ಗೆ 8 ಗಂಟೆ, ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 9 ಗಂಟೆವರೆಗೂ ಮಲ್ಲೇಶ್ವರಂ ಶಾಖೆಯಲ್ಲಿ ಇರ್ತೀನಿ. ನೀವು ನೇರವಾಗಿ ಬಂದು ಭೇಟಿ ಆಗ್ಬೋದು. ಜೊತೆಗೆ ನಾ ಬರೋ ಶುಕ್ರವಾರ ಅಂದ್ರೆ 26ನೇ ತಾರೀಕು ಮೈಸೂರಲ್ಲಿ ಇರ್ತೀನಿ. ಅದ್ರ ಮುಂದಿನ ಅಂದ್ರೆ 27ನೇ ತಾರೀಕು ಹಾಸನಲ್ಲಿ ಇರ್ತೀನಿ. Because ನಿನ್ನೆ ನಾನು ಹಾಸನಕ್ಕೆ ಬರ್ಬೇಕಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಹಂಗಾಗಿ ಮುಂದಿನ ಶುಕ್ರವಾರ 27ನೇ ತಾರೀಕು ಹಾಸನಲ್ಲಿ ಇರ್ತೀನಿ. ಅದ್ರ ಮುಂದಿನ ಶುಕ್ರವಾರ ಅಂದ್ರೆ ಅದ್ರ ಮುಂದಿನ ಶುಕ್ರವಾರ 3ನೇ ತಾರೀಕು ಧಾರವಾಡಲ್ಲಿ ಇರ್ತೀನಿ. ಗುರುವಾರ ಶುಕ್ರವಾರ ಬಿಟ್ಟು ಉಳ್ಕಿದ್ದರೆಲ್ಲ ಜಗಳೂರಲ್ಲಿ ಇರ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಹತ್ರ ಆಗುತ್ತೋ ಈಗ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಕೂಡ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ.
ಹಲೋ.
ಹಾ, ಹೇಳಿ, ಏನ್ ಸಮಸ್ಯೆ ಇದೆ?
ಸರ್ ನಮಸ್ತೆ, ನಾನು ಆಕಾಶ್ ಅಂತೇಳಿ ದಾವಣಗೆರೆಯಿಂದ ಮಾತಾಡ್ತಾ ಇರೋದು. ಸರ್, ನಂಗೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದ್ ಸ್ವಲ್ಪ ತಲೆನೋವು ಬರುತ್ತೆ.
ಓಕೆ.
ಮಧ್ಯಾಹ್ನ ಆದಂಗೆಲ್ಲ ಒಂದ್ ಸ್ವಲ್ಪ ಕಡಿಮೆ ಆಗುತ್ತೆ.
ಓಕೆ.
ಆನಂತರ ಒಂದೊಂದ್ ಸಾರಿ ತಲೆನೋವು ಬತ್ತಂದ್ರೆ ಮುಂದ್ಗಡೆಯಿಂದ ಹಿಂದ್ಗಡೆವರೆಗೂ ತಲೆನೋವು ಬರುತ್ತೆ. ಸೌಂಡ್ ಕೇಳಿದ್ರೆ ಆಗಲ್ಲ, ಒಂಥರ ಲೈಟ್ ನೋಡಿದ್ರೆ ಕಣ್ಣು ಬಂದಂಗ ಆಗುತ್ತೆ. ಆ ನಂತರ ಸಾಯಂಕಾಲ ಅಂತೂ ಹಿಂಸೆ ಆಗ್ಬಿಡುತ್ತೆ ಸರ್, ತಲೆನೋವು, ವಾಂತಿ ಮಾಡ್ಬೇಕನ್ಸುತ್ತೆ, ಈ ರೀತಿ ಫೀಲ್ ಆಗುತ್ತೆ ಸರ್.
ಓಕೆ.
ನಂಗೇನು ಯಾರೇನ್ ಮಾಡಿಸ್ಬಿಟ್ಟವ್ರು ಏನು ಏನ್ ಮಾಡ್ಬೇಕಂತಾನೆ ತಿಳಿತಾ ಇಲ್ಲ.
ಓಕೆ ಓಕೆ ಆಬ್ವಿಯಸ್ಲಿ ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ, ನೀವ್ ಏನೇನೆಲ್ಲಾ ಟ್ರೀಟ್ಮೆಂಟ್ ತಗೊಂಡಿರ್ತೀರಾ, ಯಾವ್ಯಾವ ಡಾಕ್ಟರ್ ಬೇಕೋ ಎಲ್ಲಾ ಮಾಡಿರ್ತೀರಾ, ಜೊತೆಗೆ ಯಾವೆಲ್ಲ ಸ್ಕ್ಯಾನ್ ಎಲ್ಲ ಮಾಡ್ಸಿರ್ತೀರಾ, ಅದೇನಂದ್ರೂ ವಾಸಿ ಆಗಿಲ್ಲ ಅಂತಂದಾಗ ಆಬ್ವಿಯಸ್ಲಿ ಈ ತರ ಯೋಚನೆ ಮಾಡೋದು ಸರ್ವೇ ಸಾಮಾನ್ಯ. ನೋಡಿ, ಮೈಗ್ರೇನ್ ಹೆಡ್ಏಕ್ ಅಂತ ಹೇಳ್ತೀವಿ. ಮೈಗ್ರೇನ್ ಹೆಡ್ಏಕ್ ಅಂತ ಹೇಳಿದ್ರೆ ಇದೇ ತರ ಸಿಂಪ್ಟಮ್ಸ್ ಇರುತ್ತೆ. ಕೆಲವೊಬ್ರಿಗೆ ಅರ್ಧ ತಲೆನೋವು ಬರ್ಬೋದು, ಕೆಲವೊಬ್ರಿಗೆ ಫುಲ್ ತಲೆನೋವು ಬರ್ಬೋದು, ಕೆಲವೊಬ್ರಿಗೆ ಏನೋ ಕಣ್ ಏನೋ ಈವನ್ ಬೆಳಕಲ್ಲ, ಈವನ್ ಬಿಸಿಲಲ್ಲ, ಬೆಳಕು ಕೂಡ ನೋಡಕ್ ಕಷ್ಟ ಆಗ್ತಾ ಇರುತ್ತೆ, ಒಂಥರ ಕಣ್ಣೆಲ್ಲ ಕುಕ್ಕರಂಗ್ ಆಗ್ತಾ ಇರುತ್ತೆ. ಜೊತೆಗೆ ಯಾರಾದ್ರೂ ಮಾತಾಡಿದ್ರೆ ತುಂಬಾ ಕೆಟ್ಟ ಕೋಪ ಬರ್ತಾ ಇರುತ್ತೆ. ಇವೆಲ್ಲ ಮೈಗ್ರೇನ್ ಹೆಡ್ಏಕ್ ಲಕ್ಷಣಗಳಾಗಿರುತ್ತೆ. ಆದ್ರೆ ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವು ಆಯುರ್ವೇದದಲ್ಲಿ ವಾಸಿ ಮಾಡ್ಬೋದು. ಅದಕ್ಕೆ ಯೂಶಲಿ ಏನಾಗುತ್ತೆ ಅಂದ್ರೆ, ಬ್ರೈನಿಗೆ ಸಪ್ಲೈ ಮಾಡ್ತಕ್ಕಂಥ ರಕ್ತನಾಳಗಳಲ್ಲಿ ಕೆಲವೊಂದು ಕೆಮಿಕಲ್ ಸೆಕ್ರೇಷನ್ಸ್ ಆಗ್ಬಿಟ್ಟು ಊತ ಬಂದು ಈ ರೀತಿ ಸಮಸ್ಯೆ ಆಗತ್ತೆ. ಅದಕ್ಕೆ ವಿರೇಚನ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಏನೋ ಕಲ್ಯಾಣಕ್ಷಾರ, ಅವಿಪತ್ತಿಕರ ಚೂರ್ಣ, ಮಧುಯಷ್ಟಿ ತೈಲ, ಮಹಾನಾರಾಯಣ ತೈಲ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಎಷ್ಟೇ ವರ್ಷಗಳಿಂದ ಈ ಮೈಗ್ರೇನ್ ಹೆಡ್ಏಕ್ ಇದ್ರು ಕಂಪ್ಲೀಟ್ ಆಗಿ ವಾಸಿ ಮಾಡ್ಬೋದು. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಇದ್ರೂ ನನ್ನೊಟ್ಟಿಗೆ ಹಂಚ್ಕೋಬಹುದು. ಅಕಸ್ಮಾತ್ ಏನಾದ್ರು ನಂಬರ್ ಸಿಕ್ಕಿಲ್ಲ, ನನ್ನ ಏನೋ ನಂಬರ್ ಸಿಕ್ಕಿಲ್ಲ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಗೊತ್ತಾಗ್ತಾ ಇಲ್ಲ ಅಂದ್ರೆ ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ. ಜೊತೆಗೆ ಇನ್ನೊಂದು ಅಂತ ಹೇಳಿದ್ರೆ ಏನೋ ಈ ನೀವು ಯೂಟ್ಯೂಬ್ ಅಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ಜಸ್ಟ್ Dr chethan jagalur ಅಂತ ಕೊಡಿ, ಎಲ್ಲಾ ತರದ ನನ್ನ ಇನ್ಫಾರ್ಮೇಶನ್ ಸಿಗುತ್ತೆ. ಜೊತೆಗೆ ಫೋನ್ ನಂಬರು ಎಲ್ಲ ಸಿಗುತ್ತೆ. ನೀವು ನೇರವಾಗಿ ಕೂಡ ಅದನ್ನ ನೋಡ್ಕೊಂಡು ಕೂಡ ನೇರವಾಗಿ ಬಂದು ಭೇಟಿ ಆಗ್ಬೋದು ಅಂತ ತಿಳಿಸ್ತಾ, ಇವಾಗ ಆಹಾರ ವಿಹಾರ ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಈ ಅಸ್ತಮಾ ಇತ್ತು ಅಂತ ಹೇಳಿದ್ರೆ ಏನ್ ಊಟ ಮಾಡ್ಬೇಕು, ಏನ್ ಊಟ ಮಾಡ್ಬಾರ್ದು ಅನ್ನೋ ದೊಡ್ಡ ಸಮಸ್ಯೆ ಆಗುತ್ತೆ. Because ಇವಾಗ ಶೀತಗಾಲ ಬರ್ತಾ ಇರುತ್ತೆ. ಅವಾಗ ಏನೋ ಒಂಥರ ಸ್ವಲ್ಪ ಏನಾದ್ರು ಮೋಡಗಳು ವ್ಯತ್ಯಾಸ ಆದ್ರೆ ಅಥವಾ ಮೋಡಗಳು ಏನಾದ್ರು ಮುಚ್ಕೊಳ್ತು ಅಂದ್ರೆ ಇಲ್ಲಿ ಶೀತ ನೆಗಡಿ ಸ್ಟಾರ್ಟ್ ಆಗುತ್ತೆ, ಅಸ್ತಮಾ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸೈಕೋಸೊಮ್ಯಾಟಿಕ್ ಅಂತ ಹೇಳ್ತೀವಿ. ಅಂದ್ರೆ ಯೂಶಲಿ ಅಸ್ತಮಾ ಇರುವಾಗ ಈ ರೀತಿ ಸೈಕಾಲಜಿಕಲ್ ಎಫೆಕ್ಟ್ ಆಗೋದು ಸರ್ವೇ ಸಾಮಾನ್ಯ. ಜೊತೆಗೆ ಏನಾದ್ರು ಒಂದು ಏನಾದ್ರು ಮೊಸರು ಮಜ್ಜಿಗೆ ತಿನ್ಬೇಕಾ ತಿನ್ಬಾರ್ದಾ, ತುಪ್ಪ ತಿನ್ಬೇಕಾ ತಿನ್ಬಾರ್ದಾ, ಯಾಕೆ ಅಂತ ಹೇಳಿದ್ರೆ ಇವುಗಳೆಲ್ಲ ಕಫ ಪದಾರ್ಥಗಳು, ಅದಕ್ಕೆ ತಿನ್ಬಾರ್ದು. ಸೊ ಅದೆಲ್ಲ ನೋಡಿ ಒಂದ್ ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಜನರಲೈಸ್ ಮಾಡಬೇಡಿ. ಕೆಲವೊಬ್ಬರಿಗೆ ಹಾಲ್ ಕುಡಿದ್ರೆ ಏನೂ ತೊಂದರೆ ಇರಲ್ಲ, ಹಂಗಂತವ್ರು ಹಾಲ್ ಚೆನ್ನಾಗ್ ಕುಡಿಬೋದು. ಮೊಸರು ತಿಂದ್ರೆ ಅವರಿಗೆ ತೊಂದರೆ ಆಗತ್ತೆ, ಹಂಗಿರೋರು ಮೊಸರು ತಿನ್ಬೇಡಿ. ಮಜ್ಜಿಗೆ ಕುಡಿದ್ರೆ ಏನಾದ್ರು ತೊಂದರೆ ಆಗತ್ತಾ, ಹಂಗಿರೋರು ಮಜ್ಜಿಗೆ ಕುಡಿಬೇಡಿ. ಏನೂ ತೊಂದರೆ ಇಲ್ಲ ಮಜ್ಜಿಗೆ ಕುಡ್ದಾಗ್ಲು ಅಂತ ಹೇಳಿದ್ರೆ ನೀವು ಮಜ್ಜಿಗೆ ಕುಡೀರಿ. ಕೆಲವೊಂದ್ಸರಿ ಧೂಳಿಗೆ ಹೋದ್ರೆ ಜಾಸ್ತಿ ಆಗ್ಬೋದು, ಕೆಲವೊಂದ್ಸರಿ ಹೊಗೆಗೆ ಹೋದ್ರೆ ಜಾಸ್ತಿ ಆಗ್ಬೋದು, ಕೆಲವೊಂದ್ಸರಿ ಪೋಲನ್ ಗ್ರೈನ್ಸ್ ಅಂತ ಹೇಳ್ತೀವಿ, ಅಂದ್ರೆ ಹೂವಿನ ದಳಗಳಿರುತ್ತಲ್ಲ, ಅಂದ್ರೆ ಹೂವಿನಲ್ಲಿ ಸುಗಂಧ ಇರುತ್ತಲ್ಲ, ಅದರಿಂದನೂ ಕೂಡ ಕೆಲವೊಂದ್ಸರಿ ಏನೋ ಅಲರ್ಜಿ ಆಗುತ್ತೆ. ಸೊ ಯಾರ್ಯಾರಿಗೆ ಯಾವ್ಯಾವ ಅಲರ್ಜಿ ಇದೆಯೋ ಅದನ್ನಷ್ಟೇ ಅವಾಯ್ಡ್ ಮಾಡಿ. ಯಾವ ಡಾಕ್ಟರ್ಗೂ ಹೇಳಕ್ಕಾಗಲ್ಲ ನಿಮ್ಗೆ ಇದೇ ಅಲರ್ಜಿ ಇದೆ ಅಂತ. ಸೊ ನೀವೇ ಕಂಡುಹಿಡ್ಕೋಬೇಕಾಗತ್ತೆ. ಆ ರೀತಿ ಅಲರ್ಜಿಗಳನ್ನ ನೋಡ್ಕೊಂಡು ಅವುಗಳನ್ನಷ್ಟೇ ಫಾಲೋ ಅಪ್ ಮಾಡ್ತಾ ಬನ್ನಿ. ಏನೋ ಅದು ಬಿಟ್ಬಿಟ್ಟು ಅದಕ್ಕೇನು ರೆಮಿಡಿ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಅದನ್ನ ಎಲ್ಲದನ್ನು ಜನರಲೈಸ್ ಆಗಿ ಅವಾಯ್ಡ್ ಮಾಡೋದು ಅವಶ್ಯಕತೆ ಇಲ್ಲ ಅಂತ. ಇನ್ನೊಂದು ಅಂತ ಹೇಳಿದ್ರೆ ಜೊತೆಗೆ ನೀವು ಏನು ಆಹಾರ ಜಾಸ್ತಿ ತಗೋಬೇಕು ಅಂದ್ರೆ ಅರ್ಶಿನ, ಶುಂಠಿ, ಮೆಣಸು, ಹಿಪ್ಲಿ ಇವುಗಳನ್ನ ಜಾಸ್ತಿ ತಿಂತಾ ಬನ್ನಿ. ಖಂಡಿತವಾಗ್ಲೂ ನಿಮ್ಗೆ ಅಸ್ತಮನ ಕಂಟ್ರೋಲ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ, ಇದು ನೇರ ಪ್ರಸಾರ ಕಾರ್ಯಕ್ರಮ. ನೀವು ಕೂಡ ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು. ಯಾವುದೇ ತರ ಸಮಸ್ಯೆ ಆದ್ರೂ ನೊಟ್ಟಿಗೆ ಹಂಚ್ಕೋಬಹುದು ಅಂತ ತಿಳಿಸ್ತಾ, ಮತ್ತೊಬ್ರು ಕಾಲರ್ ಇದ್ದಾರೆ, ಅವ್ರದ್ದೇನ್ ಸಮಸ್ಯೆ ಅಂತ ಕೇಳ್ಕೊಂಬರೋಣ. ಹಲೋ,
ನಮಸ್ತೆ ಸರ್.
ಹಾ ನಮಸ್ತೆ, ಹೇಳಿ ಏನ್ ಸಮಸ್ಯೆ ಇದೆ?
ಸರ್, ನಾನು ಒಂದು ಸುಮಾರು ಒಂದು 2 ತಿಂಗಳ ಹಿಂದೆ ವೆಹಿಕಲ್ ಇಂದ ಬಿದ್ದೆ.
ಓಕೆ
ಬಿದ್ದಾಗ ಬಲಗಡೆ ಭುಜ ಸ್ವಲ್ಪ ಇದಾಯ್ತು. ಎಕ್ಸ್ರೇ ಮಾಡ್ತಾರೆ, ಮೂಳೆಗೇನು ಆಗಿಲ್ಲ, ಮಸಲ್ಸ್ ಏನೋ ಆಗಿರ್ಬೋದು ಅಂತಾರೆ. ಬಟ್ ನೋವು ಅಂತೂ ಹೋಗಿಲ್ಲ. ಕೈ ತುಂಬಾ ಮೇಲೆ ಎತ್ತೋದಕ್ಕೆ ಆಗ್ತಾ ಇಲ್ಲ ಸರ್.
ಓಕೆ, ಅದಕ್ಕೆ ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ. ಫ್ರೋಸನ್ ಶೋಲ್ಡರ್ ಅಂತ ಹೇಳಿದ್ರೆ ಯಾವಾಗ ನೀವೇನಾದ್ರು ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ತುಂಬಾ ಕೈಯಿಂದ ಜಾಸ್ತಿ ಕೆಲಸ ಮಾಡೋದಾಗಿರ್ಬೋದು. ಫಾರ್ ಎಕ್ಸಾಂಪಲ್ ಏನೋ ಕೈ ಅಂದ್ರೆ ಇವಾಗ ವರ್ತ ಬೀಳೋದಾಗಿರ್ಬೋದು ಅಂತ ಹೇಳ್ಬೋದು. ಅಂದ್ರೆ ಜಾಸ್ತಿ ಯಾರು ವರ್ಕ್ ಮಾಡ್ತಾರಲ್ವಾ ಅಂತವ್ರು, ಅಂದ್ರೆ ಕೈ ಕೆಲಸ ಮಾಡಿ, ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಚಾಣ ಸುತ್ತಿಗೆ ತಗೊಂಡು ಹೊಡೆಯೋರಾಗಿರ್ಬೋದು ಅಥವಾ ಹೊಲದಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಅವ್ರುಗಳಿಗೆ ಈ ರೀತಿ ಫ್ರೋಸನ್ ಶೋಲ್ಡರ್ ಅಥವಾ ಮನೆ ಕೆಲಸ ಮಾಡೋರಾಗಿರ್ಬೋದು, ಅಥವಾ ಯಾಕಂದ್ರೆ ಗುಡ್ಸೋದು ಸಾರ್ಸೋದು ಅದನ್ನು ಒಂದು ಕೈಯಿಂದನೇ ಮಾಡುವಂತ ಕೆಲಸ ಅಲ್ವಾ. ಸೊ ಈ ರೀತಿ ಮಾಡ್ತಕ್ಕಂಥವ್ರಿಗೆ ಅಥವಾ ವರ್ತ ಬಿದ್ದಿರುವಾಗ ಫ್ರೋಸನ್ ಶೋಲ್ಡರ್ ಆಗೋದು ಸರ್ವೇ ಸಾಮಾನ್ಯ. ಸೊ ಫ್ರೋಸನ್ ಶೋಲ್ಡರ್ ಅಂದ್ರೆ ಸಿಂಪಲ್, ಕೈ ಎತ್ತಕ್ಕಾಗಲ್ಲ, ಅಂದ್ರೆ ಕೈ ಏನೋ ಎತ್ತಿದ್ರೆ ತುಂಬಾ ನೋವು ಬರುತ್ತೆ, ಜೊತೆಗೆ ಎತ್ತಕ್ಕೂ ಗೊತ್ತೇ ಆಗಲ್ಲ, ಸೆನ್ಸೇಷನ್ ಆಗಲ್ಲ, ಏನೋ ಕೂದಲು ತಲೆ ಬಚ್ಕೊಳಕ್ಕಾಗಲ್ಲ, ಜೊತೆಗೆ ಗುಂಡಿ ಶರ್ಟ್ ಗುಂಡಿಗಳು ಹಾಕಕ್ಕಾಗಲ್ಲ, ಹಿಂದೆ ಕೈ ಹೋಗಲ್ಲ, ಇವೆಲ್ಲವೂ ಲಕ್ಷಣಗಳಾಗಿರುತ್ತೆ. ಆದ್ರೆ ಗಾಬರಿ ಮಾಡ್ಕೋಬೇಡಿ, ಅದು ವಾಸಿ ಮಾಡ್ಬೋದು. Because neuro muscular problem ಅದು, ಅಂದ್ರೆ ಮೂಳೆಗಳಿಗೇನು ತೊಂದರೆ ಆಗಿರಲ್ಲ, ಆದ್ರೆ ನರುಗೆ ಮತ್ತೆ ಮಸಲ್ಸ್ ಗಳಿಗೆ ತೊಂದರೆ ಆಗಿರುತ್ತೆ. ಸೊ ಅದಕ್ಕೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಆಬಗುಗ್ಗುಲು, ಶುಕ್ರಮಾತ್ರ ಕವಟಿ, ಅಶ್ವಗಂಧ ಚೂರ್ಣ, ಪಿಟಿ ಜಿಗೃತ ಅಂತ ಮೆಡಿಸಿನ್ಸ್ ಇರುತ್ತೆ. ಅವುಗಳನ್ನ ತಗೊಳ್ಳೋದ್ರಿಂದ ಅಲ್ಲಿ ನರ್ವ್ಸ್ಗೆ ಮತ್ತೆ ಮಸಲ್ಸ್ಗೆ ಸ್ಟ್ರೆಂಥನಿಂಗ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಏನು ಗಾಬರಿ ಮಾಡುವಂತದ್ದು ಅವಶ್ಯಕತೆ ಇಲ್ಲ. ಇದು ನೇರ ಪ್ರಸಾರ ಕಾರ್ಯಕ್ರಮ, ನೀವು ಕೂಡ ನನ್ನೊಟ್ಟಿಗೆ ನೇರವಾಗಿ ಮಾತಾಡ್ಬೋದು ಅಂತ ತಿಳಿಸ್ತಾ ಇವಾಗ ಟಿಪ್ಸ್ ಆಫ್ the day ಏನ್ ಮಾಡ್ಬೇಕು ಅಂತ ನೋಡ್ಕೊಂಬರೋಣ. ಇವಾಗ ಟಿಪ್ಸ್ ಆಫ್ the day ಅಂತ ಬಂದಾಗ ಅಸ್ತಮ ಇರೋರು ನಾನು ಅವಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ, ಇದೊಂಥರ ಸೈಕೋಸೊಮ್ಯಾಟಿಕ್ ಅಂತ. ಫಾರ್ ಎಕ್ಸಾಂಪಲ್, ಯಾವಾಗ್ಲೂ ನಿಮಗೆ ಏನೋ ಧೂಳಿಗೆ ಹೋಗಿರ್ತೀರಾ, ಅವಾಗ ನಿಮಗೆ ಅಲರ್ಜಿ ಆಗಿರುತ್ತೆ. ಸೊ ಅವಾಗ ಏನಾದ್ರು ಧೂಳು ಸ್ವಲ್ಪ ಕಾಣಿಸ್ಕೊಂಡ ತಕ್ಷಣ ಅಯ್ಯೋ ನಂಗೆ ಅಲರ್ಜಿ ಆಗ್ಬಿಡುತ್ತೆ, ಅಲರ್ಜಿ ಆಗ್ಬಿಡುತ್ತೆ, ಅಲರ್ಜಿ ಆಗ್ಬಿಡುತ್ತೆ, ಆ ಟೆನ್ಷನ್ ಅಲ್ಲೇ ನಿಮಗೆ ಶೀತ ನೆಗಡಿ ಸ್ಟಾರ್ಟ್ ಆಗುತ್ತೆ, ಅಸ್ತಮಾ ತರ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರ ಜೊತೆಗೆ ಹೊಗೆ ಆಗಲ್ಲ. ಸೊ ಅಥವಾ ಏನಾದ್ರು ಮೋಡಗಳು ಬರ್ತಾ ಇದೆ, ಈ ಎಲ್ಲವುಗಳನ್ನು ತಕ್ಷಣ ಏನಾನು ಆಗಲ್ಲ. ಆದ್ರೆ ನೀವು ನೆನ್ಪಿಟ್ಕೊಳ್ಳಿ, ಈ ರೀತಿ ಸೈಕೊಲಾಜಿಕಲಿ ಇರೋದನ್ನ ನೀವು ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ನಂಗೇನೂ ಆಗಲ್ಲ ಅಂತ ಅನ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಗೆ will power develop ಮಾಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಒಂದು 20-30% ವರ್ಗು ಅವಾಯ್ಡ್ ಆಗುತ್ತೆ ಅಂತಾನೆ ಹೇಳ್ಬೋದು. ಬಟ್ ಅಫ್ಕೋರ್ಸ್ ನಿಮಗೆ ಅಲರ್ಜಿ ಯಾವ್ದಿದೆ ಅಂತ ತಿಳಿಸ್ಕೊಟ್ಟಿದೀನಿ, ಅವನ್ನೆಲ್ಲ ಫಾಲೋ ಅಪ್ ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಕಾರ್ಯಕ್ರಮ ಮುಗಿಸುವಂತ ಸಮಯ ಆಗಿದೆ. ಸೊ ಕಾಲ್ ಸಿಕ್ಕಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ, ಕೆಳಗಡೆ ನಂಬರ್ ಬರ್ತಾ ಇದೆಯಲ್ಲ, ಆ ನಂಬರಿಗೆ ಫೋನ್ ಮಾಡಿ ಏನೋ ನನ್ನೊಟ್ಟಿಗೆ ಮಾತಾಡ್ಬೋದು ಅಥವಾ ನನ್ನ ಅಸಿಸ್ಟೆಂಟ್ ಒಟ್ಟಿಗೆ ಮಾತಾಡ್ಬೋದು. ಜೊತೆಗೆ ನಾನು ಯಾವಾಗ ಸಿಗ್ತೀನಿ, ಎಲ್ಲೆಲ್ಲಿ ಸಿಗ್ತೀನಿ ಅಂತ ಕೇಳ್ಕೊಂಡು ನೇರವಾಗಿ ಬರಕ್ ಅನುಕೂಲ ಆಗುತ್ತೆ. ಜೊತೆಗೆ ಏನೋ ಈ ಕಾರ್ಯಕ್ರಮ ಜೊತೆಗೆ ಅಕಸ್ಮಾತ್ ನಿಮಗೆ ಏನಾದ್ರು ಫೋನ್ ನಂಬರ್ ಸಿಕ್ಕಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ Dr chethan jagalur ಅಂತ ಕೊಡಿ, ಸಾಕಷ್ಟು ಮಾಹಿತಿ ಸಿಗುತ್ತೆ. ಅದರಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಾಗ ಎಷ್ಟೊಂದು healthy tips ಎಲ್ಲ ಅದ್ರಲ್ಲಿ ಬರ್ತಾ ಇರುತ್ತೆ, ಅವು ಕೂಡ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ತಿಳಿಸ್ತಾ ಮತ್ತೆ ಮುಂದಿನ ಸಂಚಿಕೆಯೊಳಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಮುಖಾಂತರ ಮತ್ತೆ ಭೇಟಿ ಆಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಆರೋಗ್ಯಕರ ಜೀವನ ಶೈಲಿಗೆ. ನಮಸ್ಕಾರ.